ಹಿಂಡ್ದಂಗೆ ಒದ್ರ ಬಿಸಾಕ್ಬಿಡ್ತಿದ್ದೆ ಸತ್ಯನ. ಬಾಯ್ಲಿ ಇಲ್ಲಿ ಬಾ ಅಂದೆ. ಏನ್ ಜನಕ ಮಹಾರಾಜ?
ನನ್ ಕಡೆ ತಿರುಗು.
ತಿರುಗದೆ.
ಬಾಯ್ ಓಪನ್ ಮಾಡು.
ಓ, ಯಾರಪ್ಪ ನೀನು? ನಾನ್ ಕುಡ್ಕೊಂಡ್ ಬಂದಿದ್ರೆ ಹಿಂಗ್ ಪರ್ಸನಲ್ ಆಗಿ ಸಪರೇಟ್ ಆಗಿ ಕರ್ದ್ಬಿಟ್ಟು ನಿನ್ ಜೊತೆ ಮಾತಾಡ್ತಿದ್ನ? ಹಾಲಲ್ಲೇ ಹಾಲಿಗೆ ಹುಳಿ ಹಿಂಡ್ದಂಗೆ ಒದ್ರ ಬಿಸಾಕ್ಬಿಡ್ತಿದ್ದೆ ಸತ್ಯನ. ಅಪ್ಪೋ, ನನ್ ಮಾತ್ ನಂಬಪ್ಪ. ಅಪ್ಪೋ, ದೊಡ್ಡ ಫ್ರಾಡ್ ಕಣಪ್ಪ ಪೌಡ್ರು. ಇದು ಅದೇನೋ ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ, ಹಂಗೆ ಆ ಪೌಡ್ರು.
ಹಾಗೆಲ್ಲ ಹೇಳ್ಬೇಡು, ಅವಳು ನಮ್ಮನೆ ಮಗಳು. ಗಾಳಿ ಸುದ್ದಿ ಕೇಳಿ ನಮ್ಮನೆ ಮಗಳ ಬಗ್ಗೆ ನಾವು ಹಾಗೆಲ್ಲ ಕೆಟ್ಟದಾಗಿ ಯೋಚನೆ ಮಾಡಬಾರ್ದು ಕಣೋ.
ಏ, ಸುಳ್ಳಾಗಿದ್ರೆ ನಾವ್ ಹಿಂಗೆಲ್ಲ ಯೋಚನೆ ಮಾಡೋ ತಪ್ಪು. ಒಂದ್ ವೇಳೆ ನಿಜ ಆಗ್ಬಿಟ್ಟಿದ್ರೆ ಅಪೋ ಅಪಯೋ, ಬೀಡಿ ಅಂಟಿಸ್ದೆ ಬೀಡಿ ವಾಸನೆ ಬರೋಲ್ಲ. ಅಂಟಿದೆ, ಸ್ವಲ್ಪ ಗಮನ ಹರ್ಸು. ಇದೆಲ್ಲ ಆ ಗುಂಗ್ರಮ್ಮ ನಮ್ ಸ್ವಂತ ಅಮ್ಮನಿಗೆ ಹೇಳಿರ್ತಾರೆ. ಹ್ಞೂ ಅಂತೀನಿ. ಆ ನಮ್ ಸಕ್ಕರೆ ಹೋದ್ ಜನ್ಮದಲ್ಲಿ ಕಾಫಿ ಸೋಸೋ ಜರಡಿ ಆಗ್ಬಿಟ್ಟಿದ್ರು ಅಂತ ಅನ್ಸುತ್ತೆ. ಈ ಮನೋಜ ಮತ್ತೆ ಆ ಪೌಡ್ರಮ್ಮ ಏನೇ ಮಾಡಿದ್ರು ಆ ವಿಷಯನ ಅವರೇ ಉಳಿಸ್ಕೊಂಡು ಬೇರೆ ಒಳ್ಳೆ ವಿಷಯನ ಮಾತ್ರ ಎಲ್ರಿಗೂ ಸ್ಪ್ರೆಡ್ ಮಾಡ್ಕೊಂಡ್ ಬರ್ತಾರೆ. ಅದು ನನಗೆ ಯಾಕೋ ಅನುಮಾನ ಅನುಮಾನ.
ಹೌದು, ಇದನ್ನ ನಿನಗೆ ಯಾರು ಹೇಳಿದ್ದು?
ಅದು ಆಗ ನಿನಗೆ ಬ್ಯಾಡಕ್ಕೆ ಬೇಡ, ಬ್ಯಾಡಕ್ಕೆ ಬೇಡ. ನೋಡ, ನಾನು ನಿನಗೆ ವಿಷಯನ ಹೇಳ್ಬೇಕಾಗಿತ್ತು, ಬಂದ್ ಹೇಳ್ಬಿಟ್ಟಿದೀನಿ. ಅಭಯ, ಪ್ಲೀಸ್ ನೀನು ಈ ವಿಷಯನ ಯಾರು ಬಾಯ್ ಬಿಡಬೇಡ. ನೋಡು, ಗರ್ವ ಒಳಗಿರಬಹುದು, ಆದ್ರೆ ಗರ್ಭ ಯಾವಾಗ್ಲೂ ಒಳಗೆ ಇರ್ತದ. ಇವತ್ತಲ್ಲ ನಾಳೆ ಆಚೆ ಬಂದೇ ಬರ್ತದೆ ಅಲ್ವಾ? ಆವಾಗ ಎಲ್ರಿಗೂ ಗೊತ್ತಾಗ್ಲಿ ಬಿಡು.
ಏನ್ರಿ ಹೇಳ್ತಿದ್ದೀರಾ ನೀವು? ರೋಹಿಣಿ ನಮ್ಮನೆ ಸೊಸೆ, ಅವಳ ಬಗ್ಗೆ ಹೀಗೆಲ್ಲ?
ನನ್ ಕಿವಿಗ್ ಬಿದ್ದಿದ್ದನ್ನ ನಾನು ನಿನ್ ಕಿವಿಗ್ ಹಾಕ್ತಾ ಇದ್ದೀನಿ. ಇದೇ ವಿಷಯ ಬೇರೆ ಯಾರಿಗಾರು ಗೊತ್ತಾದ್ರೆ ಖಂಡಿತವಾಗ್ಲೂ ದೊಡ್ಡದು ಮಾಡಿರೋ.
ಅವ್ಳದ್ ಹೇಗೆ ಎರಡನೇ ಮಗು ವಿಷಯಕ್ಕೆ ಆಸ್ಪತ್ರೆಗೆ ಹೋಗ್ತಾಳೆ? ಅವ್ಳಿಗಿನ್ನೂ ಮೊದಲನೇ ಮಗುನೇ ಆಗಿಲ್ವಲ್ಲ?
ಪ್ರಶ್ನೆ ಸರಿ ಇದೆ, ಆದ್ರೆ ನನ್ ಕೇಳ್ತಾ ಇರೋ ತಪ್ಪು. ನೀನ್ ಈ ಹಿಂದೆನೂ ಮನೋಜನ ವಿಷಯದಲ್ಲಿ ಎಷ್ಟೊಂದು ನನ್ನಿಂದ ಮುಚ್ಚಿಟ್ಟಿದೀಯ.
ಅಲ್ಲರಿ, ಇದು ಆತನ ಮುಚ್ಚಿಡೋ ವಿಷಯ ಏನ್ರಿ ಇದು? ನಿಮ್ ಮಾತ್ ಕೇಳಿ ನನ್ಗೆ ಕೈ ಕಾಲೇ ಆಡ್ತಿಲ್ಲ ರೀ. ಅವ್ರಿಗೆ ಮದುವೆ ಆಗಿ ಇನ್ನೂ ಒಂದ್ ವರ್ಷನೇ ಆಗಿಲ್ಲ ರೀ. ಇಷ್ಟು ಬೇಗ ಹೇಗಿದಲ್ಲ?
ಅದೇ ನನಗೂ ಅರ್ಥ ಆಗದೆ ಇರೋದು.
ಇಲ್ಲ, ಈ ವಿಷಯನ ನಾನ್ ಸುಮ್ನೆ ಬಿಡಲ್ಲ. ನಾನು ಈಗ್ಲೇ ಹೋಗಿ ಕೇಳ್ತೀನಿ.
ಶಾಂತಿ, ಇದು ಆತರ ಪಟ್ಟು ಮಾತಾಡುವಂತ ವಿಷಯ ಅಲ್ಲ.
ಒಂದ್ 10 ವರ್ಷ ಬಿಟ್ಟು ಮಾತಾಡ್ಲ ಹಾಗಾದ್ರೆ? ನನಗೆ ಸತ್ಯ ಏನು ಅಂತ ಈಗ್ಲೇ ಗೊತ್ತಾಗ್ಬೇಕು ಅಷ್ಟೇ. ರೋಹಿಣಿ, ಏ ರೋಹಿಣಿ!
ಶಾಂತಿ, ಶಾಂತಿ, ನನ್ ಮಾತು ಕೇಳು ಶಾಂತಿ.
ನೀವು ಬಾಯ್ ಮುಚ್ಕೊಂಡಿದ್ರೆ ಸರಿ. ರೋಹಿಣಿ!
ಏನಮ್ಮ?
ನೀನ್ ರೋಹಿಣಿನಾ? ನೀನ್ ರೋಹಿಣಿನಾ ಅಂತೆ.
ಯಾರ್ ರೋಹಿಣಿ ಒಳಗಡೆ ಅಕೌಂಟ್ಸ್ ಅಲ್ಲಿ ಚೆಕ್ ಮಾಡ್ತಾ ಇದ್ದಾಳೆ.
ಕರೆಯೋಣ.
ಯಾಕಮ್ಮ, ಏನಾಯ್ತು?
ಹೋಗ್ ಸೈಡ್ಗೆ ಹೋಗು, ಹೋಗೋ ಸೈಡ್ಗೆ. ಏ ಗೊತ್ತಿ, ಕೇಳಿಸ್ತಿಲ್ವಲ್ಲ ನಿನ್ಗೆ? ಬಾ ಆಚೆಗೆ. ಏಯ್, ಏನೇ ಆಗ್ತಿದೆ? ಆ? ನೀನ್ ಯಾರು? ನಿನ್ನ ಜೀವನದಲ್ಲಿ ಏನಾಗ್ತಿದೆ ಅಂತ ನನಗೆ ಅರ್ಥನೇ ಆಗ್ತಿಲ್ವಲ್ಲೇ.
ಅಮ್ಮ, ಅರ್ಧ ನಿದ್ದೆನ ಎದ್ ಬಂದ ಹೆಂಗೆ? ಅವಳು ನನ್ನ ಹೆಂಡತಿ ರೋಹಿಣಿ.
ಶಾಂತಿ, ಸ್ವಲ್ಪ ಸಮಾಧಾನವಾಗಿರು.
ಇಂಥ ವಿಷಯದಲ್ಲಿ ಹೇಗ್ರಿ ಸಮಾಧಾನವಾಗಿರಕ್ಕಾಗತ್ತೆ? ನನಗೆ ಚೂಟ್.
ಅತ್ತೆ, ನಿಮ್ಗೇನಾಗಿದೆ? ಹುಷಾರಾಗಿ.
ನಿನ್ನ ಬಗ್ಗೆ ಇಂಥ ವಿಷಯ ಕೇಳ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೆ.
ಅತ್ತೆ, ನೀವ್ ಏನ್ ಹೇಳ್ತಿದ್ದೀರೋ ನನಗ್ ಗೊತ್ತಾಗ್ತಿಲ್ಲ.
ನೀನು ಚಿದಂಬರ ರಹಸ್ಯ ಇದ್ದಾಗೆ ಕಣೆ. ನೋಡು, ಏನಾಗ್ತಿದೆ ಅಂತ ಹೇಳ್ಬಿಡು.
ನೀವ್ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತಾನೆ ಅರ್ಥ ಆಗ್ತಿಲ್ಲ ಅತ್ತೆ.
ಅರ್ಥ ಆಗುತ್ತೆ, ಎಲ್ಲ ಅರ್ಥ ಆಗುತ್ತೆ ಕಣೆ. ನಾನೀಗ ಕೇಳೋ ಪ್ರಶ್ನೆಗೆ ಮುಚ್ಚು ಮರೆ ಇಲ್ದೆ ಉತ್ತರ ಕೊಡು ಸಾಕು. ಏ ಗುಂಗ್ರಿ, ನಿನ್ನ ಮೊದಲನೇ ಹೆರಿಗೆ ಯಾವಾಗ ಆಯ್ತು?
ಅಮ್ಮ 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 ಅಮ್ಮ, ಏನಮ್ಮ ಆಗಿದೆ ನಿನ್ಗೆ? ರೋಹಿಣಿ ಒಂದು ಸಲನೂ ಬಸ್ಸೇ ಆಗಿಲ್ಲಮ್ಮ. ಡೆಲಿವರಿ ಹೆಂಗಾಗುತ್ತೆ? ಯಾಕೆ ಎಲ್ರ ಮುಂದೆ ನಿಲ್ಸ್ಕೊಂಡು ಹೇಗ್ ಬೈತಿದ್ಯಾ?
ಏಯ್, ಬಾಯ್ ಮುಚ್ಕೊಂಡ್ ಹೋಗ್ ನಿಂತ್ಕೊ. ಹೋಗು ಮತ್ತೆ. ಏಯ್, ನೀನ್ ಹೇಳೆ, ಇದಕ್ಕೂ ಮುಂಚೆ ನೀನು ಬಸ್ರಿ ಆಗಿದ್ಯಾ?
ಅತ್ತೆ, ಅದು
ಏಯ್, ಅದು ಅತ್ತೆ ಇದು ಅತ್ತೆ ಅಲ್ಲ, ನಾನು ನಿನ್ನನ್ನ ಕರ್ಕೊಂಡ್ ಬಂದಿದ್ದಿ ಮನೆಗೆ. ನಾನೇ ಕರ್ಕೊಂಡ್ ಬಂದ್ ಸೊಸೆ ನೀನು. ನಿನ್ನ ನಾನು ತಲೆ ಮೇಲೆ ಇಟ್ಕೊಂಡು ಮೆರೆಸಿದೀನಿ, ಮೆರೆಸಿದೀನಿ. ನನ್ನ ಹತ್ರ ಸುಳ್ಳು ಹೇಳ್ದ್ಯೋ, ಈ ಸಕ್ಕರೆ ಬೈ ಶಾಂತಿ ಯಾರು ಅಂತ ನೀನ್ ನೋಡ್ಬೇಕಾಗತ್ತೆ. ನಾನು ಕೇಳಿದ್ದಕ್ಕೆ ಸತ್ಯ ಸತ್ಯ ಮಾತ್ರ ಹೇಳ್ಬೇಕು. ಈ ಹಿಂದೆ ನೀನು ಫಸಿ ಆಗಿದ್ಯಾ ಇಲ್ವಾ?
ಏನತ್ತೆ ನೀವು ಇಂಥ ವಿಷಯನ ಇಷ್ಟ್ರ ಮುಂದೆ ಕೇಳ್ತ?
ನೀನು ಹಾಸ್ಪಿಟ್ಲ್ ಹೋಗಿದ್ಯಾ ಇಲ್ವಾ?
ಹೋಗಿದ್ದೆ.
ಅಲ್ಲಿ ನೀನ್ ಎರಡನೇ ಸಲ ಬಸ್ರಿ ಆಗೋದಕ್ಕೆ ಚೆಕಪ್ ಬಂದಿದೆ ಅಂತ ಹೇಳಿದಾರೆ. ಹೇಳೆ, ಅಲ್ಲಿ ಯಾಕೆ ಹಾಗೆಲ್ಲ ಹೇಳ್ತಿದಾರೆ ಹೇಳು. ನೀನು ಮೊದ್ಲೇ ಒಂದ್ಸಲ ಬಸ್ರಿ ಆಗಿದ್ಯಾ ಹೇಳು, ಹೇಳು.
ಶಾಂತಿ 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 ಶಾಂತಿ, ಸ್ವಲ್ಪ ಸಮಾಧಾನವಾಗಿರು. ಅವಳು ಏನಾರು ಕೇಳ್ಬೇಕು ಅಂತಿದ್ರೆ ರೂಮ್ ಕರ್ಕೊಂಡು ಕೇಳು, ಅದು ಸ್ವಲ್ಪ ಸೌಜನ್ಯ.
ನೀವು ಬಾಯಿ ಮುಚ್ಕೊಂಡಿರ್ರಿ, ಮಾತಾಡಬೇಡಿ ಅಂದೆ. ಈ ವಿಷಯ ಎಲ್ರ ಮುಂದೆ ಬಯಲಾಗಿದೆ, ಎಲ್ರಿಗೂ ಸತ್ಯ ಗೊತ್ತಾಗ್ಲೇಬೇಕು ಅಷ್ಟೇ. ಹೋಗ್ರಿ ಹೋಗ್ರಿ ಆ ಕಡೆ. ಚೇಳೆ, ನಾನ್ ಕೇಳ್ತಾ ಇರೋದಕ್ಕೆ ಉತ್ತರ ಕೊಡು ಅಂದೆ. ನಿನ್ ಜೀವನದಲ್ಲಿ ಅದೇನಾಗಿದೆ ಅಂತ ಹೇಳಿದ್ರೆ ಸರಿ. ಈಗ ಹೇಳು, ಗುಗ್ರಿ.
ಅಪ್ಪಯ್ಯ, ಏನಿದು? ಸಕ್ಕರೆ ಕೇಳ್ತಿರೋ ಪ್ರಶ್ನೆಗೆ ಈ ಹುಡುಗಿ ಉತ್ತರ ಕೊಡದೆ ಹಂಗ್ ಅಳ್ತಾ ಇದೆ. ಏನಿದೆ ರೋಹಿಣಿ?